ಒಟ್ಟು ಬೆಂಗಳೂರಲ್ಲಿದ್ದ ಕಂಪನಿಯಲ್ಲಿದ್ದ ನಮಗೆ ಭೂವಸ್ತ್ರ ಕೊಟ್ಟಿದ್ರ. ಆ ಭೂವಸ್ತ್ರ ಇವತ್ತಿನ ದಿನ ನನ್ನ ಹೊಲದಲ್ಲಿ ಆ ನಾನು ಅದು ಭೂವಸ್ತ್ರ ಹಾಕಿ ಇವತ್ತು ಬಿತ್ತಿಗೆ ಮಾಡಿದ್ದೀನಿ, ಕಡಲೆಕಾಯಿ ಕಡಲೆಕಾಯಿ ಬಿತ್ತಿಗೆ ಮಾಡಿದ್ದೀನಿ.
ಹಾಂ ಸರ್. ಹಾಂ ಸರ್.
ಆದ್ರೆ ಇವತ್ತಿನ ದಿನ ಆ ಕಡಲೆಕಾಯಿ ಹೊಲಲ್ಲ ತಿರುಗಿದ್ರು ಕೂಡ ಇವತ್ತು ಒಂದು ಗಿಡ ಹುಳ ಬಿದ್ದಿಲ್ಲ.
ಹೌದು.
ಮತ್ತೆ ಬ ಎಲ್ಲ ಬುಡ ರೋಗ ಬಿದ್ದು ಹಾಳಾಗಿ ಹೋಗ್ತಿತ್ತು ನನ್ನ ಹೊಲ.
ಹೌದೌದು. ಹ್ಞೂ.
ಆ ಇವತ್ತಿನ ದಿನ ಅದು ಹಾಕಿ ಇವತ್ತು ನಾವು ಬೀಜ ಬಿತ್ತಿದ್ದಕ್ಕೆ ಹೊಲದಲ್ಲಿ ಎಲ್ಲೆಲ್ಲೆಲ್ಲೆಲ್ಲಿ ಒಂದು ಗಿಡ ಹೋಗಿಲ್ಲ.
ಹಾಂ. ಹೌದು.
ಎಲ್ಲೇನೋ ನೋಡ್ಕೊಂಬರ್ರಿ, ನೀವೇ ನೋಡ್ಕೊಂಬರ್ರಿ. ಆ ಅದಕ್ಕೋಸ್ಕರ ನಾನು ಹೊಲಲ್ಲಿ ಹೋಗಿದವ, ಅಲ್ಲೇ ನಮ್ಮ ಮಗ್ಲಾಗ ಹೋಗಿದವ ಅಂತ ಅಂದ್ರೆ ನಾನು ಏನಪ್ಪ ನಿನ್ನ ಗಿಡ ಹೋಗಿಲ್ಲ ಅಂತ ಅವ್ರ ರೈತರು ಕೇಳಿದಾಗ ನಾನು ಹೇಳಿದೆ, ಲೇ ನನಗೆ ಕಂಪನಿಲಿದ್ದ ಒಂದು ಇದು ಕಳಿಸಿದ್ರಪ್ಪ ಅವರು ಭೂ ಭೂಶಾಸ್ತ್ರ ಅಂತಂತ ಕಳಿಸಿದ್ರು.
ಹಾಂ.
ಅದನ್ನ ಬೀಜದಲ್ಲಿ ಮಿಕ್ಸ್ ಮಾಡಿ ಹಿಂಗೆ ಮಾಡ್ಬೇಕಂತ ಅವರು ಟ್ರೈನಿಂಗ್ ಕೊಟ್ಟಿದ್ರು. ನಮಗೆ ಒಂದು ಬಿತ್ತಿಗೆಗಿನ್ನ ಮುಂಚೆನೆ ಒಂದು ತಿಂಗಳು ಮುಂಚೆನೆ ಬಂದು ಅವರು ನಮಗೆ ಟ್ರೈನಿಂಗ್ ಕೊಟ್ಟೋಗಿದ್ರು. ಆ ತರ ನಾನು ಮಾಡಿದ್ದೀನಿ.
ಹಾಂ. ಹಾಂ ಹಾಂ.
ಆ ತರ ಮಾಡಿದಾಗ ಬೀಜಕ್ಕೆ ಮಿಕ್ಸ್ ಆಗಿ ನಾನು ಮಾಡಿದ್ದೀನಿ. ಒಂದು ಆ ಕಡಲೆಕಾಯಿ ಬೀಜ ಎಲ್ಲೆಲ್ಲೆಲ್ಲೆಲ್ಲ ಒಂದು ಎಲ್ಲೇ ಒಂದು ಗಿಡ ಹೋಗ್ದಂಗ ಅದ್ರಿಲ್ಲ, ಅದ್ರ ಹೋಗ್ತಿತ್ತು ಗಿಡ ಎಲ್ಲ ಅರ್ಧ ಅದ್ರ ಹೋಗ್ತಿತ್ತು ವರ್ಷ ವರ್ಷ.
ಹಾಂ ಹಾಂ. ಹಾಂ.
ಈ ಸಲ ನೋಡಿ ಎಲ್ಲಿ ನೋಡಿದ್ರು ಎಲ್ಲೆಲ್ಲಿ ಒಂದು ಗಿಡ ಅದ್ರಿಲ್ಲ.
ಹೌದು.
ಆ ಅದಕ್ಕೋಸ್ಕರ ನಾನು ಇನ್ಮೇಲೆ ಯಾವ್ದಕ್ಕಾಗ್ಲಿ ಅದನ್ನ ಬಳಸ್ತೀವಿ. ಇನ್ಮೇಲೆ ನಾವು ತೋಟಕ್ಕೆ ಬಳಸಿದ್ರು ಆ ಮತ್ತೆ ಮೆಕ್ಕೆಜೋಳ ಹಾಕಿದ್ರು ಮೆಕ್ಕೆಜೋಳಕ್ಕೆ ಅದು ಬಳಸ್ಬೇಕಂತ ನಾನು ಇವಾಗ ರಾಗಿ ಹಾಕಿದ್ರೆ ರಾಗಿ ಕೂಡ ಅದನ್ನ ಮಾಡ್ಬೇಕಂತ ನಾನು ಇವಾಗ ತೀರ್ಮಾನ ತಗೊಂಡ್ಬಿಟ್ಟಿದ್ದೀನಿ.
ಹೌದು. ಹಾಂ.
ಇನ್ಮೇಲೆ ಅವ್ರ ಕಡೆಯಲ್ಲಿದ್ದ ನಾನು ಫೋನ್ ಹಾಕಿ, ಏ ಮರಯ ನಾನು ಫಲ ಇಡ್ಬೇಕು ಕೊಡ್ರಿ ಕೊಡ್ರಿ ಅಂತ ಇವಾಗ ಫೋನ್ ಮಾಡಿ ಅವ್ರನ್ನ ಬೆನ್ನತ್ತು ಬಿಡ್ತೀನಿ.
ಹಾಂ.
ಈಗ ಫಲ ಇಷ್ಟ್ರ ಮಟ್ಟಿಗೆ ಬರ್ಬೇಕಾದ್ರೆ ನನಗೆ ಇಷ್ಟ್ರ ಮಟ್ಟಿಗೆ ಫಲ ಬಂದಾಗ ನನಗೆ ಒಂದು ಸಂತೋಷ ಆಗ್ತೈತೆ.
ಹೌದು.
ಅವರು ಅಂತ ಒಂದು ಫಲವತ್ತೆ ಕೊಡೋದೊಂದು ಫಲಕ್ಕೆ ಫಲವತ್ತೆ ಕೊಡೋದೊಂದು ಗೊಬ್ಬರ ಕೊಡ್ತಾರಂದ್ರೆ ಅದು ಇವತ್ತಿನ ದಿನ ನಾವು ರೈತರು ತಗೊಂಡು ಯಾಕೆ ಮಾಡಬಾರ್ದ್ರಿ? ಅಲ್ಲಿ ಗೋರ್ಮೆಂಟ್ ಗೊಬ್ಬರಕ್ಕೆ ಹೋಗಿ ಹಾಳು ಮಾಡಿ ಇಡೋದಕ್ಕಿನ್ನ ಇಂಥವುಗನ್ನ ಬಳಸ್ಕೊಂಡು ರೈತ ಬೆಳ್ಕೊಂಡು ಈಗ ಸಂತೋಷ ಪಡ್ಬೋದಲ್ರಿ.
ಹೌದು.
ಹೌದೇನ್ರಿ? ಸಂತೋಷ ಪಡ್ಬೋದು. ಈ ಹೋಗಿ ಹೋಗಿ ಗೋರ್ಮೆಂಟ್ ಗೊಬ್ಬರಗಳೆಲ್ಲ ಹಾಳು ಮಾಡ್ಕೊಂಡು ರೈತರು ಆ ದುಡ್ಡಿಟ್ಟು ಒಂದೂವರೆ ಸಾವಿರ, ಹದಿಮೂರು ಸಾವಿರ, ಹದಿಮೂರು ನೂರು, ಎಂಟ್ನೂರು ಅಂತ ಹೇಳಿ ಅವನೇ ತಗೊಂಬಂದು ಹಾಕ್ತಾ ಇದಾರೆ ಗೊಬ್ಬರಗಳು. ಎಲ್ಲ ಹಾಳಾಗ್ ಹೋಗ್ತವೆ, ಬುಡಬುರಾಗ ಬಿದ್ದು ಎಲ್ಲ ಹುಳ ಬಿದ್ದು ಹಾಳಾಗ್ ಹೋಗ್ತೈತಲ್ಲ. ಈಗ ನೆಲದಲ್ಲೇ ಫಲವತ್ತೆ ಇಲ್ಲ ಅಂದ್ರ, ನೆಲದಲ್ಲೇ ಹುಳ ಸಾಯ್ಲಿಲ್ಲ ಅಂದ್ರೆ ನಿನಗೆ ಫಲ ಹೆಂಗ್ ಬರ್ತದೆ?
ಹೌದು.
ಇನ್ನ ಗೊಬ್ಬರಕ್ಕಿನ್ನ ಫಲನ ಇನ್ನ ಹುಳ ಜಾಸ್ತಿ ಆಗ್ತೈತೆ.
ಹೌದು.
ಆ ಗೊಬ್ಬರ ಹಾಕ್ತಾರಲ್ಲ, ಆ ಗೊಬ್ಬರಕ್ಕಿನ್ನ ಹುಳ ಜಾಸ್ತಿ ಆಗ್ತೈತೆ.
ಹೌದು.
ಇವಾಗ ಬೆಂಗಳೂರವ್ರು ಕೊಟ್ಟಿದಾರಲ್ಲ, ಭೂಶಸ್ತ್ರ ಕೊಟ್ಟಿದ್ರಲ್ಲ, ಅದು
ಭೂವಸ್ತ್ರ. ಭೂವಸ್ತ್ರ.
ಆ ಭೂವಸ್ತ್ರ ಕೊಟ್ಟಿದ್ರಲ್ಲ, ಅದನ್ನ ಮಿಕ್ಸ್ ಮಾಡಿ ಬೀಜಕ್ಕೆ ಮಿಕ್ಸ್ ಮಾಡಿ ನಾವು ಹೊಡೆದಿದ್ದೀವಿ.
ಹ್ಞೂ.
ಇವಾಗ ನಾವು ಬಿತ್ತಿಗೆ ಮಾಡಿದ್ದೀವಿ. ಆದ್ರೆ ಇವತ್ತಿನ ದಿನ ಏನೇನೇನೇನೇನೇನೇ ಇವತ್ತಿನ ದಿನ ಒಂದು ಆ, ಇಷ್ಟು ನಮಗೆ ಒಂದು ಗಿಡ ಎಲ್ಲಿ ಹೋಗಿಲ್ಲ.
ಹೌದು.
ಏನ್ರಿ, ಎಲ್ಲೆಲ್ಲ ಒಂದು ಗಿಡ ಹೋಗಿಲ್ಲ. ಅದಕ್ಕೋಸ್ಕರ ನಾವು ಇನ್ಮೇಲೆ ಯಾವ್ದು ಫಲಕ್ಕಾಗ್ಲೂ ಕೂಡ ಅದನ್ನೇ ಬಳಸ್ಬೇಕಂತಂದು ಹೇಳ್ತಾ ಇದ್ದೀನಿ, ಆ, ಮಾಡ್ತಾ ಇದ್ದೀನಿ ನಾನು. ಫಲ ಇಡ್ಬೇಕಾದ್ರೂ ಕೂಡ ಅದನ್ನ ತರಿಸ್ಕೊಂಡೆ ಇನ್ಮೇಲೆ ನಾನು ಫಲ ಫಲ ಇಡೋದು. ಆ ಮತ್ತೆ ಇನ್ನೂ ಒಂದು ಮಗ್ಲಾಗಿರೋರು ಕೂಡ ಕೇಳಿದ್ರು ನನ್ನ, ಏನಪ್ಪ ನೀನು ಎಲ್ಲಿ ಒಂದು ರೋಗ ಬಿದ್ದಿಲ್ಲ ನಿನ್ನ ಗಿಡ ಅಂತ ಹೇಳಿದ್ರು ಅವರು. ನಾನು ಹೇಳಿದೆ ಅವರಿಗೆ, ಎಲೆ ಹಿಂಗ ಬಿಟ್ಟಿದ್ರಪ್ಪ ನಾನು ಮಾಡಿದ್ದೀನಿ ಅಂತ ಹೇಳಿದ್ದೀನಿ. ಆ ಇನ್ಮೇಲೆ ನಾನು ಮ- ಅಕ್ಕಪಕ್ಕ ಇರೋರು ನಮ್ಮ ರೈತರು ಕೂಡ ನಾನು ಇದನ್ನ ಪ್ರಸ್ತಾಪ ಮಾಡ್ತೀನಿ, ಪ್ರಸ್ತಾಪ ಮಾಡಿ ಹೇಳ್ತೀನಿ.
ಸರಿ ಸರ್. ಸರಿ ಸರ್.
ಹಾ, ಅವರು ಬಳಸ್ಕೊಂಡು ಚೆನ್ನಾಗಿರ್ಲಿ ಪಾಪ.
ಸರಿ ಸರ್, thank you sir.
ಹಾ ಸರಿ.